ಅಂದರೆ ಇವತ್ತಿನ ಎಪಿಸೋಡ್ನ ಮೇನ್ ಸಾರ ಏನಪ್ಪ ಅಂತಂದರೆ, ವೆಂಕಟೇಶ್ವರನ ವಿಷ್ಣುವಿನ ಎದೆಯಲ್ಲೇನು ಲಕ್ಷ್ಮಿ ಕೂತಿರ್ತಾಳೆ, ಭೃಗು ಮಹರ್ಷಿ ಅಲ್ಲಿಗೆ ಹೋದ ಕಾರಣಕ್ಕಾಗಿ ಭೃಗು ಮಹರ್ಷಿಗೆ ಸಾರಿ ಕೇಳ್ತಾರೆ, ಅಂದರೆ ಕ್ಷಮೆ ಕೇಳ್ತಾರೆ ಯಾರು ಮಹಾವಿಷ್ಣು. ಆದರೆ ಭೃಗು ಮಹರ್ಷಿಯ ಕಾಲಿನ ಕೆಳಗಿರುವಂಥ ಕಣ್ಣನ್ನು ಕೀಳ್ತಾನೆ ಅಂತ ಇದು ನಾವು ಪುರಾಣಗಳಲ್ಲಿ ಕೇಳಿರುವಂಥದ್ದು. ಆದರೆ ಕೋಪಗೊಂಡಂಥ ಲಕ್ಷ್ಮಿ ಎಲ್ಲಿಗೆ ಹೋಗ್ತಾರೆ ಅಂದರೆ ಕೊಲ್ಲಾಪುರದಲ್ಲಿ ಹೋಗಿ ನೆಲೆಸ್ತಾರೆ ಅಂತೇಳಿ. ಹಾಗಾಗಿ ಹಾಂ
ಈ ರಾಜ್ಕುಮಾರ್ದು ಒಂದು ಪಿಕ್ಚರ್ ಇದೆ, ಶ್ರೀನಿವಾಸ ಕಲ್ಯಾಣ.
ಶ್ರೀನಿವಾಸ ಕಲ್ಯಾಣ,
ಗೊತ್ತಿಲ್ಲ ಈಗಿನವ್ರು ಎಷ್ಟು ಜನ ನೋಡಿದ್ದಾರೆ ಅಂತ ಹೇಳಿ, ಬಹಳ ಅದ್ಭುತವಾದ ಪಿಕ್ಚರ್ ಒಂದು.
ಹೌದು, ಇದು ಇದೇ ಸೇಮ್ ಅದು.
ನನ್ ನನ್ನ ಚಿಕ್ಕ ಒಂದು ಕನ್ಫೆಷನ್, ನನ್ನ ತಮ್ಮ ತಿರುಪತಿಗೆ ಹೋದಾಗ ಫಸ್ಟ್ ಟೈಮು ಶ್ರೀನಿವಾಸನ ಆಕ್ಚುಲ್ ವೆಂಕಟೇಶ್ವರ ಮೂರ್ತಿ ನೋಡಿದಾಗ ರಾಜ್ಕುಮಾರ್ ಮುಖ ಅವ್ನ ನೆನಪು, ಇದೇನೋ ಬೇರೆ ತರ ಕಾಣ್ತಿದ್ಯಲ್ಲ ಅಂತ.
ಹಾಂ ಹೌದು
ಅಂದ್ರೆ ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿ ರಾಜ್ಕುಮಾರ್ ಅಣ್ಣವ್ರ ಆಕ್ಟಿಂಗ್ ಅಂದ್ರೆ ನಿಜವಾಗ್ಲೂ ಅವರೇನೆ ದೇವರು ಅನ್ನೋ ಥರದಲ್ಲಿ.
ಹೌದು ಹೌದು. ಅದಕ್ಕೆ ನಾನು ಮೊನ್ನೆ ಹೇಳ್ತಾ ಇದ್ದೆ, ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ಅದೇ ರಾಜ್ಕುಮಾರ್ ಅವರು ನಂದಿನಿ ತುಪ್ಪಕ್ಕೆ, ನಂದಿನಿ ಹಾಲಿಗೆ ಮಾತ್ರ ಆ್ಯಡ್ ಕೊಟ್ಟಿರೋದು.
ಹೌದು,
ಅವರ ಶ್ರೀನಿವಾಸ ಕಲ್ಯಾಣ ಸಿನಿಮಾ ಅವರ ಪಾತ್ರ ಮಾಡಿರುವಂಥದ್ದು. ಆಮೇಲೆ ಪವಡಿಸೋ ಪರಮಾತ್ಮ ಆ ಹಾಡಿದೆಯಲ್ಲ, ಅವತ್ತು ಯಾವತ್ತು ಕೂಡ ಎವರ್ಗ್ರೀನ್.
ಹಾಡು.
ಸೊ ಏನು ಅಂತಂದರೆ ನೋಡಿ ವೀಕ್ಷಕರೇ, ಈಗ ವಿಷ್ಣು ಸಾಲ ಯಾಕೆ ಪಡೀತಾರೆ ಅಂತ ಒಂದು ಪೌರಾಣದಲ್ಲಿ ಬರುತ್ತಲ್ಲ, ವಿಷ್ಣು ಕೂಡ ಲಕ್ಷ್ಮಿ ಜೊತೆಗಿಲ್ಲದಿದ್ದರೆ ದುಡ್ಡಿಲ್ಲ ಅವ್ರ ಹತ್ರ ಅಂತ. ಲಕ್ಷ್ಮಿ ಲಕ್ಷ್ಮಿ ಜೊತೆಗಿರೋದಿಲ್ಲ. ಪದ್ಮಾವತಿಯನ್ನ ಮದುವೆ ಆಗಬೇಕು ಅಂತಂದರೆ ಲಕ್ಷ್ಮಿ ಹೋಗಿ ದೂರ ಕುತ್ಕೊಂಡ್ಬಿಟ್ಟಿದ್ದಾರೆ ಕೊಲ್ಲಾಪುರದಲ್ಲಿ. ಸೊ ಹಾಗಾಗಿ ಸಾಲ ಮಾಡೋದು ಅಂತ. ಹಾಗಾಗಿ ಈಗಲೂ ಏನು ಪ್ರತೀತಿಯಪ್ಪ ಅಂತಂದರೆ, ನೀವು ನೂರು ರೂಪಾಯಿ ಏನೋ ತಿಮ್ಮಪ್ಪನಿಗೆ ಹಾಕಿದರೆ ಅಲ್ಲೊಂದು ಲಕ್ಷ್ಮಿಯ ದೊಡ್ಡ ಒಂದು ಫೋಟೋ ಇದೆ, ಆಮೇಲೆ ಅವ್ರು ನೋಡ್ತಾ ಇರ್ತಾರೆ ಅಂತ ವಾಪಸ್ ಕೊಡ್ತಾರೆ ನಿಮಗೆ ಅದರ ಡಬಲ್ ಇದರಲ್ಲಿ ಅಂತೇಳಿ. ಈಗಲೂ ಅನೇಕರಿದ್ದಾರೆ, ಇಬ್ಬರು ಯಾವುದಾದ್ರೂ ಪಾರ್ಟ್ನರಲ್ಲಿ ಕೆಲಸ ಮಾಡಿದರೆ ನಾವು ಮೂವರು ಪಾರ್ಟ್ನರ್ ಅಂತಾರೆ. ಯಾರಪ್ಪ ಮೂರನೇ ಪಾರ್ಟ್ನರ್ ಅಂತಂದರೆ ತಿರುಪತಿ ತಿಮ್ಮಪ್ಪ ಅಂತೇಳಿ ಅದು ಹಾಕ್ತಾರೆ ಕೂಡ. ನೂರು ರೂಪಾಯಲ್ಲಿ ನಿಮಗೆ ಏನು ತೊಂಬತ್ತು ರೂಪಾಯಿ ಬಂದರೆ ನಿಮಗೆ ಲಾಭ ಬಂದರೆ ಮೂವತ್ತು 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 ರೂಪಾಯಿ ತಗೊಂಡೋಗಿ ಕಟ್ಟು ಕಟ್ಟು ದುಡ್ಡು ಹಾಕೋದನ್ನು ನಾನು ನೋಡಿದ್ದೀನಿ. ಎನಿವೆ, ರಂಜಿತ್ ಇದ್ದಾರೆ ಇದೀಗ. ರಂಜಿತ್, ಇವತ್ತು ಏನೋ ನಂದಿನಿ ತುಪ್ಪ ಬರುತ್ತೆ ಅನ್ನುವಂಥ ಮಾಹಿತಿ ಇದೆ. ಆಮೇಲೆ ಯಾರು ಜಗನ್ ಹೇಳ್ತಾ ಇದ್ರು, ಆ ಹೋಗೋದಕ್ಕಿಂತ ಮೊದಲು ಒಂದು ಸರ್ಟಿಫಿಕೇಟ್ ತಗೋತಾರೆ, ಆಮೇಲೆ ಮತ್ತೆ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ ಮತ್ತೊಂದು ಅಂತೇಳಿ. ಲೇಟೆಸ್ಟ್ ಅಪ್ಡೇಟ್ ಏನಿದೆ ಇವತ್ತು ತಿರುಪತಿಯಿಂದ?
ಖಂಡಿತವಾಗ್ಲೂ ಕೂಡ ಜಯಪ್ರಕಾಶ್ ಶೆಟ್ರೆ, ನೋಡಿ ನಂದಿನಿ ತುಪ್ಪ ಇವತ್ತು ತಿರುಮಲನ ಸನ್ನಿಧಾನಕ್ಕೆ ಬರುತ್ತೆ. ಎ ಆರ್ ಫುಡ್ ಏನಿದೆ ಅವ್ರನ್ನ ಸಂಪೂರ್ಣವಾಗಿ ತಿರುಪತಿಯಿಂದ ಅಥವಾ ತಿರುಮಲದಿಂದನೇ ಬ್ಯಾನ್ ಮಾಡಿದ್ದಾರೆ. ಮತ್ತೆ ಎಫ್ ಎಸ್ ಎಸ್ ಐ ಅಂದ್ರೆ ಕೇಂದ್ರ ಸರ್ಕಾರದಿಂದ ಈ ಹಿಂದೆ ತುಪ್ಪ ಸರಬರಾಜು ಸರಬರಾಜು ಮಾಡ್ತಾ ಇದ್ದಂತ ಕಂಪನಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಎಸ್ ಐ ಟಿ ತನಿಖೆ ನಡೀತಾ ಇದೆ. ಇದೆಲ್ಲದರ ನಡುವೆ ಶುದ್ಧೀಕರಣ ಯಾಗ ಆಗಿದೆ, ಪಂಚಗವ್ಯ ಪ್ರೋಕ್ಷಣೆ ಆಗಿದೆ. ಭಕ್ತರ ಸಂಖ್ಯೆಯು ಕೂಡ ಈಗ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ನೂರಾರು ಸಂಖ್ಯೆಯ ಭಕ್ತರು ಪ್ರತಿದಿನ ಪ್ರತಿದಿನವೂ ಕೂಡ ಈ ಸನ್ನಿಧಾನದಲ್ಲಿ, ಶ್ರೀನಿವಾಸನ ಈ ಸನ್ನಿಧಾನ ಲಕ್ಷಾಂತರ ಸಂಖ್ಯೆಯ ಭಕ್ತರು ಬರ್ತಾರೆ. ಬಂದು ಇಲ್ಲಿ ಬಂದು ಫೋಟೋ ಮತ್ತೊಂದು ಮಗ್ದೊಂದೆಲ್ಲ ತೆಗೆದುಕೊಂಡು ಹೋಗ್ತಾರೆ.
ದರ್ಶನ ಆಯಿಂದ?
అయిందా?
ವೆಂಕಟರಮಣ ಗೋವಿಂದ ಗೋವಿಂದ ದರ್ಶನ ಆಯಿಂದ?
ಗೋವಿಂದ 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 ಗೋವಿಂದ.
ಕಿಧರ್ ಸೆ ಆಯಾ?
संभाजीनगर, महाराष्ट्र.
महाराष्ट्र।
महाराष्ट्र.
कितना लोग आया?
छह लोग.
छह लोग.
छह लोग.
ಓಕೆ, ದರ್ಶನ
चार साढ़े चार बजे.
ನೋಡಿ ಜಯಪ್ರಕಾಶ್ ಶೆಟ್ರೆ, ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ನಿನ್ನೆ ಒಂದು ಗಂಟೆಯಲ್ಲಿ ದರ್ಶನ ಆಗಿದೆ. ಅಂದ್ರೆ ಜನಸಂಖ್ಯೆ ಗಣನೀಯವಾಗಿ ಕಡಿಮೆ ಇತ್ತು. ಇವತ್ತು ನಾಲ್ಕು ಗಂಟೆ ಆಗಿದೆ. ಇವತ್ತು ಸ್ವಲ್ಪ ಜನರ ಓಡಾಟ ಇದೆ ಮತ್ತೆ ಭಕ್ತರ ಸಂಖ್ಯೆಯೂ ಕೂಡ ಹೆಚ್ಚಿದೆ. ಶುದ್ಧೀಕರಣ ಯಾಗ, ಪಂಚಗವ್ಯ ಪ್ರೋಕ್ಷಣೆ ಅದೆಲ್ಲದರ ನಡುವೆಯೂ ಕೂಡ ಬರುವ ಭಕ್ತರ ಸಂಖ್ಯೆ ಈಗ ಏರ್ತಾ ಇದೆ. ಇದರ ನಡುವೆ ಮತ್ತೊಂದು ಮಹತ್ವದ ಬೆಳವಣಿಗೆ, ಲೇಟೆಸ್ಟ್ ಮಾಹಿತಿ ಅಂತ ಹೇಳಿದ್ರೆ, ಈ ಹಿಂದೆ ನೈವೇದ್ಯಕ್ಕಾಗಿ ಭಕ್ತರು ತಂದಂತಹ ಆ ಅಕ್ಕಿ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಅಥವಾ ಮತ್ತೊಂದು ಮಗದೊಂದು ಅದನ್ನ ಬಳಸ್ಕೊಳ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಅದನ್ನ ಬಳಸ್ಕೊಳ್ಳೋದಿಲ್ಲ. ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ. ಅಥವಾ ಅದನ್ನ ಸಂಪೂರ್ಣವಾಗಿ ಭಕ್ತರು ಕೊಟ್ಟಂತಹ ಆ ನೈವೇದ್ಯಗಳನ್ನ ಬಳಸ್ತಾರಾ ಬಳಸೋದಿಲ್ವಾ ಅನ್ನೋದು ತಾತ್ಕಾಲಿಕವಾಗಿ ಈಗ ನಿಂತು ಹೋಗಿದೆ. ಇನ್ನು ಮುಂದೆ ಅಂದ್ರೆ ಪರ್ಮನೆಂಟ್ ಆಗಿ ನಿಂತು ಹೋಗುತ್ತೆ ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಇನ್ನು ಲಾಡಿನ ತೂಕ ಗುಣಮಟ್ಟ ಗುಣಮಟ್ಟವನ್ನ ನೋಡಿದ್ರೆ ಎಂಬತ್ತೈದು ಪಾಯಿಂಟ್ ಎರಡು ಐದು ಗ್ರಾಮ್ ಇತ್ತು. ಈಗ ಅದನ್ನ ನೂರು ಗ್ರಾಮ್ಗೆ ಹೆಚ್ಚಳ ಮಾಡಿದ್ದಾರೆ. ಇದು ಅತ್ಯಂತ ಮಹತ್ವವಾದಂತಹ ಮಾಹಿತಿ. ಇದರ ನಡುವೆ ತಿರುಪತಿಯಲ್ಲಿ ಕೆಲವೊಂದಿಷ್ಟು ಮಹತ್ವದ ಬೆಳವಣಿಗೆ ಆಗಿದೆ. ನೀವೇ ಹೇಳ್ದಂಗೆ ನಂದಿನಿ ತುಪ್ಪ, ನಂದಿನಿ ತುಪ್ಪ ಮೊದಲು ನಾಲ್ಕು ವರ್ಷದ ಹಿಂದೆ ಬರ್ತಾ ಇತ್ತು. ಐವತ್ತು ವರ್ಷಗಳಿಂದ ತಿರುಮಲಕ್ಕೆ ನಂದಿನಿ ತುಪ್ಪವೇ ಬರ್ತಾ ಇತ್ತು. ಆಗ ಒಂದಿಷ್ಟು ಸುರಕ್ಷತೆ ಭದ್ರತಾ ದೃಷ್ಟಿಯಿಂದ ಆ ಕ್ರಮಗಳೇನಿದಾವಲ್ಲ, ಈಗ ಈ ಎಲ್ಲ ವಿವಾದಗಳಾದ ನಂತರ ಜಿ ಪಿ ಎಸ್ ವ್ಯವಸ್ಥೆ ಆಗಿರ್ಬೋದು, ಅಥವಾ ಅಲ್ಲಿ ಒಂದು ವೇಳೆ ಆ ಟ್ಯಾಂಕರ್ಗೆ ಲಾಕ್ ಆದ್ರೆ ಇಲ್ಲಿ ಬಂದ ನಂತರನೇ ಅದನ್ನ ತೆಗಿಲಿಕ್ಕಾಗೋದು, ಆ ರೀತಿ ಎಲ್ಲ ಮಾನಿಟರ್ ಮಾಡ್ತಾರೆ ನಂದಿನಿ ತುಪ್ಪವನ್ನ. ಇದರ ಹೊರತಾಗಿ ಜನಸಂಖ್ಯೆಯು ಕೂಡ ಗಣನೀಯವಾಗಿ ಈಗ ಏರ್ತಾ ಇದೆ. ಬರುವ ಭಕ್ತರ ಸಂಖ್ಯೆಯು ಕೂಡ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಬಂದು ಅವರಿಗೆಲ್ರಿಗೂ ಕೂಡ ಇಲ್ಲಿವರೆಗೂ ಒಂದು ಒಂದು ಅಪವಿತ್ರ ಆಗಿದೆ ತಿರುಪತಿಯ ತಿರುಮಲ ಅನ್ನೋದು. ಆದ್ರೆ ಈಗ ನಿನ್ನೆಯ ಆ ಒಂದು ಹೋಮ ಹವನ ಆ ಎಲ್ಲವೂ ಕೂಡ ಆದ ನಂತರ, ಶುದ್ಧೀಕರಣ ಎಲ್ಲ ಆದ ನಂತರ ಈಗ ಮೊದಲಿನ ಪಾವಿತ್ರ್ಯತೆ ಮತ್ತೆ ಬಂದಿದೆ. ಆ ಮೂಲಕ ತಿರುಪತಿ ತಿರುಮಲನ ಸನ್ನಿಧಾನ, ಗರ್ಭಗುಡಿ, ಪ್ರಾಂಗಣ ಎಲ್ಲವೂ ಕೂಡ ಸ್ವಚ್ಛವಾಗಿದೆ. ಆ ಪವಿತ್ರವಾದಂತಹ ಲಡ್ಡು ಏನಿದೆ, ಆ ಭಕ್ತಿ ಭಾವದಿಂದ ಲಡ್ಡು ಕೌಂಟರ್.
ನಿಮಗೆ ನಿಮಗೆ ಈಗ ನಿಮಗೆ ರಂಜಿತ್, ನಿಮಗೆ ದರ್ಶನ ಸಿಕ್ತಾ? ಬ್ರೇಕ್ ದರ್ಶನ ಮಾಡಿದ್ರ? ಬ್ರೇಕ್ ದರ್ಶನ
ನಿನ್ನೆ ನಾವು ಒಂದು ಗಂಟೆ ಒಂದೂವರೆ ಸುಮಾರಿಗೆ ದರ್ಶನವನ್ನ ಮಾಡಿದ್ವಿ. ನಮ್ಮ ಜೀವಮಾನದಲ್ಲಿ ನಾವು ಒಂದು ಇಪ್ಪತ್ತೈದು ಜನ ಜಯಪ್ರಕಾಶ್ ಶೆಟ್ಟರ ದರ್ಶನ ಮಾಡಿದ್ವಿ, ಮಾಧ್ಯಮ ಸ್ನೇಹಿತರು, ಅದು ಇಲ್ಲಿನ ಸ್ಥಳೀಯ ಮಾಧ್ಯಮದವರು, ಮತ್ತೆ ನಾವು ಕರ್ನಾಟಕದಿಂದ ಬಂದಿರುವಂತ ಮಾಧ್ಯಮ, ಮತ್ತೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂತ ಮಾಧ್ಯಮ. ನಮ್ಮ ಜೀವಮಾನದಲ್ಲಿ ಅಥವಾ ನಾವು ವೈಯಕ್ತಿಕವಾಗಿ ಈ ಸನ್ನಿಧಾನಕ್ಕೆ ಬಂದ್ರೆ ನಮ್ಮ ಜೀವಮಾನದಲ್ಲಿ ಇನ್ನು ಮುಂದೆ ಎಂದೂ ಕೂಡ ಅಂತ ದರ್ಶನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನಂತೂ ತಿರುಪತಿ ತಿರುಮಲನ ಆ ಸನ್ನಿಧಾನದಲ್ಲಿ ಕುಳಿತುಕೊಂಡು ಕುಳಿತುಕೊಂಡು ಮೂರು ನಿಮಿಷಗಳ ಕಾಲ ದೇವರಲ್ಲಿ ಪ್ರಾರ್ಥನೆ ಮಾಡಿದೆ.
ಓಹೋ ಬಾ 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 ಬಾ
ಅಷ್ಟು ಉತ್ತಮವಾದ ದರ್ಶನ, ಅಷ್ಟು ಭಕ್ತಿ ಭಾವದಿಂದ ದರ್ಶನ ಮಾಡೋದಕ್ಕೆ ನಮ್ಗೆ ಅವಕಾಶ ಸಿಕ್ತು. ಯಾಕಂತ ಹೇಳಿದ್ರೆ ನಿನ್ನೆ ಭಕ್ತರ ಸಂಖ್ಯೆ ಕಡಿಮೆ ಇತ್ತು, ಮತ್ತೆ ನಮಗೆ ಮಾಧ್ಯಮದವರಿಗೆ ವಿಶೇಷವಾದಂತ ದರ್ಶನ ಇತ್ತು. ನೀವ್ ಹೇಳ್ದಂಗೆ ಬ್ರೇಕ್ ದರ್ಶನ ಮಾಡಿದ್ರು.
ಹಾ
ಸುಮಾರು ಒಂದು ಅರ್ಧ ಗಂಟೆಯಲ್ಲಿ ನಾವು ದರ್ಶನ ಮಾಡಿದ್ವಿ ಜಯಪ್ರಕಾಶ್ ಶೆಟ್ರೆ.
ಬಾ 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 ಏನು ಭಾಗ್ಯವಂತರ್ರಿ, ಎರಡು ಸೆಕೆಂಡ್ ಸಿಗೋದಿಲ್ಲ, ತೆಗ್ದು ತೆಗೆದು ಅಟ್ಟಾಡಿಸ್ತಾ ಇರ್ತಾರೆ. ಎನಿ how, ಒಳ್ಳೇದಾಗಲಿ. ಬ್ರೇಕ್ ದರ್ಶನ ಅಂತ ವೀಕ್ಷಕರೇ, ಬ್ರೇಕ್ ದರ್ಶನ ಸಾಧಾರಣವಾಗಿ ಏಳು ಬಾಗಿಲುಗಳಿರುತ್ತೆ. ಅಂದರೆ ಈಗ ಸಾಧಾರಣವಾಗಿ ಎಲ್ಲರೂ ಹೋದಾಗ, ಈಗ ನೀವು ಪಾದಯಾತ್ರೆ ಮೂಲಕ ಹೋದಾಗ ಎಲ್ಲ ಕೂಡ ಏಳನೇ ಬಾಗಿಲಿಂದ ಹಿಂಗೋಗಿ ಹಿಂಗೋಗ್ಲಿಕ್ಕೆ ಜಯ ವಿಜಯ ಬಾಗಿಲಿರುತ್ತೆ, ಹಿಂಗೋಗ್ಲಿಕ್ಕಿರುತ್ತೆ. ಇನ್ನು ಕೆಲವರಿಗೆ ಸ್ವಲ್ಪ ಹೋದರೆ ಬ್ರೇಕ್ ದರ್ಶನ ಇನ್ನೊಂದು ಬ್ರೇಕ್ ಇದೆ, ಮೂರನೇ ಬಾಗಿಲು ತನಕ ಬಿಡ್ತಾರೆ, ಮೂರನೇ ಬಾಗಿಲು ತನಕ. ಈ ಬ್ರೇಕ್ ದರ್ಶನ ಅಂತಂದರೆ ವೆಂಕಟೇಶ್ವರನ ಪ್ರಥಮ ಬಾಗಿಲು, ಪ್ರಥಮ ಬಾಗಿಲಲ್ಲಿ ಅವಕಾಶ ಕೊಡ್ತಾರೆ. ಅಲ್ಲಿ ಆರತಿ ಸಿಗುತ್ತೆ, ಆರತಿ ನಿಮ್ಗೆ ಕೊಡ್ತಾರೆ, ಒಂದು ಪ್ರಸಾದ ಕೊಡ್ತಾರೆ, ಬಾಳೆಹಣ್ಣು ಥರ. ಈ ಕಡೆ ತಿರುಗಿ ಬಂದಾಗ ಒಂದು ತೀರ್ಥ ಕೊಡ್ತಾರೆ. ಯಾರು ರಂಜಿತ್ ಹೇಳಿದಾಗ ನಿಜವಾಗ್ಲೂ ನನಗೆ ನನಗೆ ಭಾಳ ಆಸೆ ಆಯಿತು. ಯಾಕಂದರೆ ಅಲ್ಲಿ ಕೂತು ಅವಕಾಶನೇ ಇಲ್ಲ, ಕೂತು ನೀವು ಒಂದೆರಡು ನಿಮಿಷ ಧ್ಯಾನ ಮಾಡೋದಕ್ಕೆ ಅವಕಾಶ ಇರೋದೇ ಇಲ್ಲ. ಎದ್ದೆದ್ದು ಓಡಿಸ್ತಾ ಇರ್ತಾರೆ ಪೊಲೀಸರು, ತೆಗ್ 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 ಬಿಸಾಕ್ತಾ ಇರ್ತಾರೆ. ಈ ಹಿಂದೆ ಕೊರೋನಾ ಟೈಮಲ್ಲಿ ಒಮ್ಮೆ ಹೋಗಿದ್ದೆ ನಾನು, ಆ ಸಂದರ್ಭದಲ್ಲಿ ಯಾರೂ ಇರ್ತಿರ್ಲಿಲ್ಲ.
ಹ್ಮ್
ಆ ಸಂದರ್ಭದಲ್ಲಿ ಭಾಳ ದರ್ಶನ ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇರ್ತಾ ಇತ್ತು. ಆಮೇಲೆ ಅದು ಎಲ್ಲರಿಗೂ ಗೊತ್ತಿದೆ, ಅಲ್ಲಿ ದರ್ಶನ ಮಾಡಿದ ನಂತರ ದರ್ಶನದ ದರ್ಶನ ಆದ ನಂತರ ಆಗುವಂಥ ಅನುಭೂತಿ ಇದೆಯಲ್ಲ ಅದು. ಆಮೇಲೆ ಈ ವಿಡಿಯೋ ಎಲ್ಲ ಇದೆ, ಇದು ಒರಿಜಿನಲ್ ಅಲ್ಲ, ಇದು ಇದು ಬಿ ಬಿ ಸಿ ಅವರು ಇಂಥದೇ ಒಂದು ಬೇಕು ಅಂತ ಹೇಳಿದಾಗ ಅದರ ಪಕ್ಕದಲ್ಲೇ ಒಂದು ಇಂಥದೇ ಒಂದು ದೇವಸ್ಥಾನವನ್ನು ಕಟ್ಟಿದ್ರು. ಕಟ್ಟಿಬಿಟ್ಟು ಅದನ್ನು ಎ ಟು ಝೆಡ್ ನಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಒರಿಜಿನಲ್ ನಿಮಗೆಲ್ಲೂ ಸಿಗೋದಿಲ್ಲ ನೋಡೋದಕ್ಕೆ. ಓಕೆ.
ರೈಟ್, ಇನ್ನು ತಿಮ್ಮಪ್ಪನ ಸನ್ನಿಧಾನದಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳನ್ನ ಇಡೀ ದಿನ ನೀವು.